ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು?
ಅನ್ನಕ್ಕೋಸ್ಕರ ಅಂತಂದ್ರೆ ಅದು ಪುಟ್ಟ ಮಗು, ಅದು ಹಿಂದಿನ ಕಾಲದಲ್ಲಿ ಅನ್ನ ಇರಲ್ಲ ಅಂತ, ಈಗ ಅದು ಅನ್ನ ಒಂದು ಅನ್ನ ಅನ್ನೋ ಟೈಟಲ್ ಇಟ್ಕೊಂಡು ಮಾಡಿದರೆ ಚೆನ್ನಾಗಿದೆ.
Thank you. ಹೇಗಿತ್ತು?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಸರ್, ತುಂಬ ಚೆನ್ನಾಗಿದೆ. ಒಳ್ಳೆ ಅನ್ನ ತಿನ್ನೋ ಪ್ರತಿಯೊಬ್ಬರು ನೋಡಬೇಕು ಅನ್ಸುತ್ತೆ. ಸ್ಪೆಷಲಿ ಈಗಿನ ಜನ್ರೇಷನ್ಗೆ ಮಕ್ಕಳಿಗೆ ಅನ್ನದ ಬೆಲೆ ಏನು ಅಂತ ತಿಳಿಸ್ಕೊಡ್ಲಿಕ್ಕೆ ತುಂಬ ಒಳ್ಳೆ ಫಿಲಮು. ಸ್ಕ್ರೀನ್ ಪ್ಲೇ ಎಲ್ಲ ತುಂಬ ಚೆನ್ನಾಗಿದೆ, ಸೀನರಿ ಎಲ್ಲ ತುಂಬ ಚೆನ್ನಾಗಿದೆ. ಸ್ಪೆಷಲಿ ಅದು ಕನ್ನಡ, ಇದು ಕೊಳ್ಳೇಗಾಲ ಭಾಷೆ ಇಲ್ಲಿ ಯೂಸ್ ಮಾಡೋ ರೀತಿ ಎಲ್ಲೂ ಯಾವ ಚಿತ್ರದಲ್ಲಿ ಯೂಸ್ ಮಾಡಿಲ್ಲ. ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ.
Thank you.
Movie ತುಂಬ ಚೆನ್ನಾಗಿದೆ. ಇದು ಕೊಳ್ಳೇಗಾಲದ ಭಾಷೆ ಮಾತಾಡಿದಾರಲ್ಲ, ಅದು ಯೂಶಲಿ ಎಲ್ಲರಿಗೂ ಅರ್ಥ ಆಗೋದಿಲ್ಲ ಗ್ರಾಮ್ಯ ಭಾಷೆ. ಬಟ್ ನನಗೆ ಅನುಭವ ಆಯಿತು ಮೈಸೂರಲ್ಲಿ ಇರೋದ್ರಿಂದ. ಸೊ ತುಂಬ ಚೆನ್ನಾಗಿದೆ. ಮತ್ತು ಇಸ್ಲಾ ಅವ್ರ ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಮಾಡಿರೋ ಆ್ಯಕ್ಟರ್ಸು ಬಲ ಆಗಲಿ ಅಥವಾ ನಾನು ಇವರು ಎಲ್ಲರದ್ದು ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಯಿತು.
ಮ್ಯಾಮ್, ನಿಮ್ಗೆ ಅನ್ನಿಸ್ತು?
ಚೆನ್ನಾಗೇ ಇತ್ತು. ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು ನನಗೆ.
ಎಸ್ಪೆಷಲಿ ಆ ಹುಡುಗನ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ.
Thank you, thank you.
ಚೆನ್ನಾಗಿದೆ ಮೂವಿ.
ಸರಿ ಕಡೆ.
ಅನ್ನದ ಬಗ್ಗೆ ಭಾಳ ಎಫೆಕ್ಟಿವ್ ಆಗಿ ತೋರಿಸಿದ್ದಾರೆ, ಚೆನ್ನಾಗಿದೆ.
ಎಂಡ ಮಾದೇವ ಈ ಭಾಷೆ ಇದೆಯಲ್ಲ, ಆ ಒಂದು ಥ್ರಿಲ್ಲೇ ಬೇರೆ. ಎಸ್ಪೆಷಲಿ ಚಿತ್ರ ನೋಡ್ಬೇಕಂತಂದರೆ ನಾವು ಅದೇ ಸೈಡ್ ಇರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ನಿನ್ನೆ ತಾನೇ ಶಿಕ್ಷಕರ ದಿನಾಚರಣೆ ಆಗಿದೆ. ಹನೂರು ಚೆನ್ನಪ್ಪರವ್ರದ್ದು ಕೃತಿ ಇದೆಯಲ್ಲ, ನಾನು ಅವ್ರ ಸ್ಟೂಡೆಂಟ್ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಆ್ಯಕ್ಚುಲಿ ಅವ್ರ ಚಿತ್ರ ಗೆದ್ದಿರೋದ್ರಿಂದನೇ ಫಸ್ಟ್ ಡೇ ಫಸ್ಟ್ ಶೋ ನೋಡಬೇಕು ಅಂತಲೇ ಡ್ಯೂಟಿ ರಜೆ ಹಾಕಿ ಇವತ್ತಿಲ್ಲಿ ಬಂದಿದ್ದೀನಿ. ನಮ್ಮ ಕೊಳ್ಳೇಗಾಲ ಭಾಗ, ಹನೂರು, ಕೊಳ್ಳೇಗಾಲ, ನಮ್ಮ ಮಹದೇಶ್ವರ ಬೆಟ್ಟ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಮೂವಿನಲ್ಲಿ. ಎಲ್ಲೂ ಯಾರಿಗೂ ಕೂಡ ಒಂದು ಚೂರು ಕೂಡ ಬೋರ್ ಆಗಲ್ಲ. ಆ ಒಂದು ಭಾಷೆಯಲ್ಲೂ ಒಂದು ಆ ವೈಶಿಷ್ಟ್ಯ ಇದೆಯಲ್ಲ, ಅದ್ರದ್ದು ವ್ಯಾಲ್ಯೂನೇ ಬೇರೆ. ಆ ನಮ್ಮ ಭಾಷೆನಲ್ಲಿ ಅವ್ವ ಅಂತ ಕರಿತೀವಲ್ಲ, ಆ ಪದಕ್ಕಿರುವಂತಹ ಮರ್ಯಾದೆ, ಆ ಗೌರವ ಎಕ್ಸಲೆಂಟಾಗಿ ತೋರಿಸಿದ್ದಾರೆ ಮಾತ್ರ. ಆ ಪ್ರತಿಯೊಬ್ಬ ಬಡವನಿಗೂ ಕೂಡ ಆ ಅನ್ನದ್ದು ಒಂದು ವ್ಯಾಲ್ಯೂ, ಈ ಸಿದ್ದರಾಮಯ್ಯವರು ಮಾಡಿರೋಂಥ ಅನ್ನಭಾಗ್ಯದ ಒಂದು ವ್ಯಾಲ್ಯೂ ಏನಿದೆಯೋ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ ಮೂವಿನ ಪ್ರತಿಯೊಬ್ಬರನ್ನು ಕೂಡ ನಮ್ಮ ಭಾಗದವ್ರು ಇರ್ಬೋದು, ಕೊಳ್ಳೇಗಾಲ, ಮಳವಳ್ಳಿ, ಹನೂರು, ರಾಮಪುರ, ಮಾದೇಶ್ವರ ಬೆಟ್ಟ, ಅಲ್ಲಿ ತನಕನೂ ಕೂಡ ಎಲ್ಲರೂ ನೋಡಿ ಹರಸಿ ಹಾರೈಸಿ. ಹಾಡುಗಳು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಸೂಪರಾಗಿ ಆಗಿದೆ. ಪ್ರತಿಯೊಬ್ಬರೂ ಬನ್ನಿ, ನೀವು ನೋಡಿ, ನಿಮ್ಮ ಜೊತೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರೂ ಕರ್ಕೊಬಂದು ನೋಡಿ. Thank you.
ಈ ಥರ ಇನ್ನು ಮುಂದಕ್ಕೆ ಇನ್ನೂ ಈ ಥರ ಇನ್ನೂ ಚೆನ್ನಾಗಿ ತೆಗಿಬೇಕು ಫಿಲಮ್ಮು. ಈಗೆಲ್ಲ ಬರ್ತದೆ, ಲೇಟೆಸ್ಟ್ ಬರ್ತದೆ, ಲೇಟೆಸ್ಟ್ ಏನು ಲಾಯಕ್ಕಿಲ್ಲ. ಇದು ಓಲ್ಡ್ is gold. ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮ್ಲಿ ತುಂಬ ಬಂದು ನೋಡ್ಬೋದು, ತುಂಬ ಸಂತೋಷ ಆಗುತ್ತೆ. ಇಂಥ ಫಿಲಮ್ಮು ಇನ್ನು ಮುಂದಕ್ಕೆ ಬೆಳೀತಾ ಹೋಗಬೇಕು. ಲೇಟೆಸ್ಟ್ ಫಿಲಮ್ ಏನೂ ಲಾಯಕ್ಕಿಲ್ಲ. ಫೈಟಿಂಗು ಮತ್ತು ಶ್ರೀಮಂತನ ಇವೆಲ್ಲನೂ ಇರ್ತದೆ, ಅವೆಲ್ಲ ಏನಿಲ್ಲ. ಇದು ಬಡ ಜೀವನದ್ದು ತುಂಬ ಚೆನ್ನಾಗಿ ಬಂದಿದೆ ಫಿಲಮ್ಮು.
Thank you.
Thank you.